ಒಂದು ಒಂದು ಮಟ್ಟದಲ್ಲಿ ನಾನು ಆ ಟ್ರೈಲರ್ ನೋಡ್ತಿದ್ದೆ beguru colony, ಮೊನ್ನೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಪ್ಲೇ ಆಯಿತು. ಸಮಥಿಂಗ್ ಸ್ಪೆಷಲ್ ಇದೆ, ಏನೋ ಬೇರೆ ಥರ ಕಾಣಿಸ್ತಾ ಇದ್ದೀರಾ. ಹೋರಾಟಕ್ಕೆ ಹೊಡೆದಾಟಕ್ಕೆ ನಿಜ ಅದು ಬಲಿಯಾಗೋದು ಬಡವ್ರ ಮಕ್ಕಳೇ. ಆ ಒಂದು ವಿಚಾರನ ಇಟ್ಕೊಂಡು ಏನೋ ಸಮಥಿಂಗ್ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ ನಮಗೆ ಟ್ರೈಲರ್ ನೋಡಿದಾಗ. beguru colony ಬಗ್ಗೆ ನಿಮ್ಮ ಮೊದಲ reaction?
Ma'am, Beguru colony ನನ್ನ ಸಿನಿಮಾ, ಆದರೆ ಇದು beguru colony ನನ್ನ ಡೈರೆಕ್ಟರ್ ಫ್ಲೈಯಿಂಗ್ ಕಿಂಗ್ ಮಂಜು, ನನ್ನ ಸ್ನೇಹಿತ, ಕಮ್ಮಿ ಅಂದರೂ ಒಂದು ಹನ್ನೆರಡು ಹದಿನೈದು ವರ್ಷದ ಸ್ನೇಹಿತ.
ಹ್ಞೂ
ಸಿನಿಮಾ ರಂಗದಲ್ಲೇ ಜ ಬದುಕನ್ನ ಕಟ್ಟಬೇಕು ಅಂತ ತುಂಬ ಆಸೆಪಟ್ಟು ಮ್ಯಾಮ್ ಇವತ್ತಿಗೆ ನಾವು ಎಲ್ಲರ ಕೈಯಲ್ಲೂ ಫೋನ್ ನೋಡ್ತಾ ಇದ್ದೀವಿ.
ಹೌದು.
I can see a top end phone ನಿಮ್ಮ ಕೈಯಲ್ಲಿ ಕೂಡ ಫೈವ್ ಜಿ ಮ್ಯಾಮ್ ಅಪ್ಗ್ರೇಡ್ ಆಗಿದೆ.
ಹ್ಞೂ ಹೌದು.
ಹೊಸ ವಿಷಯ ಏನು ಅಂದರೆ, ಏನಕ್ಕೆ ನಿಮ್ಗೆ ಆ ಥರ ಸಿನಿಮಾ ಕಾಣ್ತಾ ಇದೆ ಅಂತಂತ ಕೇಳಿದ್ರೆ ನನ್ನನ್ನು, ನಾನು ಶುರು ಮಾಡಿದಾಗಲೂ ನಾನು ಟೂ ಜಿನೇ ಮ್ಯಾಮ್, ಇವತ್ತಿಗೆ ಫೈವ್ ಜಿ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ಬೇಕು. ಇದು ನನ್ನ ಹತ್ತನೇ ಸಿನಿಮಾ, ಅದಕ್ಕೂ ಒಂದು ಜರ್ನಿ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮಂಜುಗೂ ಫ್ಲೈಯಿಂಗ್ ಕಿಂಗ್ ಮಂಜು ಅವ್ರಿಗೂ ಒಂದು ಜರ್ನಿ.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಅವರು ಅಪ್ಗ್ರೇಡ್ ಆಗಿದ್ದಾರೆ.
ಹ್ಞೂ
ಡೈರೆಕ್ಟರ್ಸ್, ಫ್ರೆಂಡು ಎಲ್ಲ ಬಿಟ್ಬಿಡೋಣ, ಒಬ್ಬ ಡೈರೆಕ್ಟರ್ ಅಪ್ಗ್ರೇಡ್ ಆಗಬೇಕು ಮ್ಯಾಮ್.
ಹ್ಞೂ ಹ್ಞೂ
ರಾಜೀವ ಅಂತ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಅಲ್ಲಿಂದ ಇವತ್ತಿಗೆ ರಾಜೀವನ್ಕಿಂತ ಮುಂಚೆ ಕಟ್ಟಿದ ಕನಸಿದೆ ಅನ್ಸುತ್ತೆ ನನಗೆ ಗೊತ್ತಿರಂಗೆ.
ಹ್ಞೂ
ಆ ಕನಸನ್ನ ಒಂದು ಸಿನಿಮಾ ಮಾಡಿ ಆದಮೇಲೆ ಕೂಡ ಅದನ್ನು ಬಿಡದಿರ ತೆರೆ ಮೇಲೆ ತರಬೇಕು ಅನ್ನೋದೊಂದು ಕನಸಿದೆ ಅಲ್ವಾ, ಅದು ಇವತ್ತಿಗೆ ಅಪ್ಗ್ರೇಡ್ ಆಗಿದೆ.
ಹ್ಞೂ
ಆ ಅಪ್ಗ್ರೇಡ್ ಆಗಿರೋದಕ್ಕೆ ಒಂದೇ ಕಾರಣ ಈ ಸಿನಿಮಾ ಇವತ್ತು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ ಹೌದು.
beguru colony ತುಂಬ ವಿಚಾರಗಳನ್ನು ಹೇಳೋವಂಥ ಸಿನಿಮಾ, ಸ್ನೇಹನ ಹೇಳೋ ಸಿನಿಮಾ, ಪ್ರೀತಿನ ಹೇಳೋ ಸಿನಿಮಾ, ರಾಜಕೀಯ ಹೇಳೋ ಸಿನಿಮಾ,
ಹ್ಞೂ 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 ಹ್ಞೂ
ಮಕ್ಕಳನ್ನ ಪ್ರೀತಿಸುವಂಥ ಸಿನಿಮಾ, ಮತ್ತು ಜೀವನನ ಹೆಂಗೆ ಕಟ್ಕೊಬೋದು ಒಂದು ಸಣ್ಣ ಪ್ರಪಂಚದಲ್ಲಿರುವಂಥ ಜನ, ಅದನ್ನೇ ನಾವು ಕಾಲೋನಿ ಅಂತ ಕರಿತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮ್ಯಾಮ್, ರೇಷಿಯೋ ನೀವು ತೆಗೆದು ತೆಗೆದುಕೊಂಡ್ರೆ ಇವತ್ತು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮನೆಗಳಲ್ಲಿ, ದೊಡ್ಡ ದೊಡ್ಡ ಜಾಗಗಳಲ್ಲಿ, ಒಳ್ಳೊಳ್ಳೆ ಫ್ಲ್ಯಾಟ್ಗಳಲ್ಲಿ ಇರೋವಂಥ percentage is very very low.
ಹ್ಞೂ ಹ್ಞೂ ಹೌದು
ನಮ್ಮ ದೆ ನಮ್ಮ ಸುತ್ತಮುತ್ತ ಇರೋ ರಾಜ್ಯಗಳನ್ನ, ಪ್ರಪಂಚನ ಅಥವಾ ನಮ್ಮ ಎನ್ವೈರ್ನಮೆಂಟ ಕಟ್ ಕಟ್ಟಿರೋದೇ ಸಣ್ಣ ಸಣ್ಣ ಕಾಲೋನಿಗಳು.
ಹೌದು,
ಇದಕ್ಕೆ ಇದನ್ನು ಇದು ಕಟ್ಟದೆ ಹೋಗಿದ್ರೆ ನಾವು ಬೇರೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಖಂಡಿತ.
ಸೊ ಅಲ್ಲಿರೋವಂಥ ಒಂದು ಸ್ಟ್ರಗಲ್, ಅಲ್ಲಿರೋವಂಥ ಒಂದು ಪ್ರೀತಿ ವಿಶ್ವಾಸ, ಅದನ್ನು ಹೇಗೆ ಜನಕ್ಕೆ ತೋರಿಸ್ಬೇಕು ಅಂತ ಹೊರಟಿರೋದೇ ಕಾಲೋನಿ ಅಂತ ಸಿನಿಮಾ.
ಹ್ಞೂ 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 ಹ್ಞೂ.
ಇದಕ್ಕೊಂದು ಸಣ್ಣ ರೆಕ್ಕೆ ಕಟ್ಟಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.